ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಎರಡನೇ ಪ್ರೊಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೊಮೋದಲ್ಲಿ ನೋಡಿದ್ರೆ ಒಂದು ಚಟುವಟಿಕೆ ನಡೀತಾ ಇದೆ, ಅದು ಪ್ಲೇಟ್ನ ಒಡೆಯುವಂಥದ್ದು. ಸೊ ಅಲ್ಲಿ ಅವ ಒಂದು ಪ್ರತಿಯೊಂದು ಫೋಟೋ ಮೇಲೂ ಕೂಡ ಒಬ್ಬೊಬ್ಬರದ್ದು ಒಂದು ಫೋಟೋ ಇರುತ್ತೆ. ಸೊ ಆ ಒಂದು ಪ್ಲೇಟ್ನ ಹೊಡಿಬೇಕಾಗತ್ತೆ, ಕಾರಣ ಕೊಡಬೇಕಾಗತ್ತೆ. ಏನಕ್ಕೆ ಅಂತಂದರೆ, ಸೊ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಹೊಸ ವರ್ಷಕ್ಕೆ ಕಾಲಿಡ್ ಕಾಲಿಡ್ತಿರುವಂಥ ಸಮಯದಲ್ಲಿ ಸೊ ಪ್ರತಿಸ್ಪರ್ಧಿಗಳ ಒಂದು ಗುಣಗಳನ್ನು ಯಾವುದಾದ್ರೂ ಚೇಂಜ್ ಮಾಡ್ಕೊಬೇಕು ಅಂತಿದ್ರೆ ಸೊ ಅದು ಬದಲಾಯಿಸ್ಕೋಬೇಕು ಅಂತ ಹೇಳಿ ಸೊ ಆ ಒಂದು ಪ್ಲೇಟ್ನ ಹೊಡಿಬೇಕಾಗತ್ತೆ. ಸೊ ಯಾಕೆ ಆ ಒಂದು ಇದನ್ನು ಚೇಂಜ್ ಮಾಡ್ಕೊಬೇಕು ಅವರ ಒಂದು ಗುಣನ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರ ಒಂದು ಗುಣಗಳನ್ನು ಚೇಂಜ್ ಮಾಡ್ಕೊಬೇಕು ಇವರು ಅಂತ ಹೇಳಿ ಸೊ ಆ ಒಂದು ತಟ್ಟೆನ, ಅಂದರೆ ಅವರ ಫೋಟೋ ಇರುವಂಥ ಪ್ಲೇಟ್ಗಳನ್ನು ಹೊಡಿತಾ ಇದ್ದಾರೆ ಹ್ಯಾಮರಿಂದ, ಸುತ್ತಿಗೆಯಿಂದ. ಸೊ ಅಲ್ಲಿ ಮೊದಲನೇದಾಗಿ ನೋಡಿದ್ರೆ ರಜತ್ ಅವರು ಚೈತ್ರ ಅವರ ಒಂದು ತಟ್ಟೆನ ಹೊಡಿತಿದ್ದಾರೆ. ಆ್ಯಂಡ್ ಭವ್ಯ ಅವರು ಮೋಕ್ಷಿತದು, ಆ್ಯಂಡ್ ಮೋಕ್ಷಿತ ಅವರು ಮಂಜು ಅವ್ರದ್ದು, ಆ್ಯಂಡ್ ಹನುಮಂತ ಅವರು ರಜತ್ ಅವರ ಒಂದು ಫೋಟೋ ಇರುವಂಥ ತಟ್ಟೆನ ಹೊಡಿತಿದ್ದಾರೆ. ಆ್ಯಂಡ್ ರೈಜ್ ಚೈತ್ರ ಅವರು ಸೊ ರಜತ್ ಅವ್ರದ್ದು, ಆ್ಯಂಡ್ ಗೌತಮಿ ಅವರು ಅಗೇನ್ ರಜತ್ ಅವರ ಒಂದು ತಟ್ಟೆನ ಹೊಡಿತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕೆಲವ್ರದ್ದು ಮಾತ್ರ ಒಂದು ರೀಸನ್ಗಳನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಇಲ್ಲಿ ಈ ಥರದ ಒಂದು ಸುತ್ತಿಗೆ ಇಂದ ತಟ್ಟೆ ಹೊಡೆಯುವಂಥ ಒಂದು ಚಟುವಟಿಕೆ ಕೊಟ್ಟಿರುವಂಥದ್ದು ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯಲ್ಲಿ ಪ್ರವೋಕಿಂಗ್ ಆಗಲಿ ಅನ್ನೋದಕ್ಕೋಸ್ಕರನೇ. ಯಾಕಂತಂದರೆ ಇವಾಗ ರೀಸೆಂಟಾಗಿ ತೊಗೊಂಡ್ರೆ ಸೊ ಮಸಿ ನೀರು ಹಾಕುವಂಥದ್ದು ಅಥವಾ ಒಂದು ಕಾಫಿನ ಚೆಲ್ಲುವಂಥದ್ದು ಮುಖದ ಮೇಲೆ, ಆ್ಯಂಡ್ ಸೊ ಲಾಸ್ಟ್ ವೀಕಲ್ಲೇ ತೊಗೊಂಡ್ರೆ ಗಾರ್ಬೇಜ್ ಅನ್ನೋ ರೀತಿಯಲ್ಲಿ. ಸೊ ಇವೆಲ್ಲ ಹೆಂಗಾಗುತ್ತೆ ಅಂದರೆ ಒಂದು ರೀತಿಯಲ್ಲಿ ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂದು ಮೈಂಡಲ್ಲಿ ಅಥವಾ ಮನಸ್ಸಲ್ಲಿ ಪ್ರವೋಕ್ ಆಗಿಬಿಡುತ್ತೆ, ಥೂ ಹಿಂಗೆ ಮಾಡಿಬಿಟ್ರಲ್ಲ ನನಗೆ ಇಷ್ಟೊಂದು ಅಜೀಬಾಗಿ ಮಾಡಿಬಿಟ್ರಲ್ಲ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಸೊ ಅವಾಗ ಕಂಟೆಸ್ಟೆಂಟ್ಗಳವರು ಒಂದು ರೀತಿಯಲ್ಲಿ ಪ್ರವೋಕ್ ಆಗಿ ರೊಚ್ಚಿಗೆ ಹೇಳ್ತಾರೆ. ಸೊ ಅವರ ಒಂದು ಆ್ಯಕ್ಟಿವಿಟಿಗಳು ಇನ್ನೂ ಸ್ವಲ್ಪ ಬೆಟರಾಗಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಆ ರೀತಿ ಒಂದು ಪ್ರವೋಕಿಂಗ್ ಚಟುವಟಿಕೆಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಫಸ್ಟಿಗೆ ಒಂದು ರೀಸನ್ ಬಗ್ಗೆ ಮಾತಾಡೋದಾದರೆ, ಸೊ ಮೋಕ್ಷಿತ ಅವ್ರು ಕೊಟ್ಟಂಥದ್ದು, ಸೊ ಮಂಜಣ್ಣಂಗೆ ಎಲ್ಲರ ಮುಂದೆ ಗೌತಮಿ ಸೊ ಜೋರು ಮಾಡ್ತಾರೆ, ಆದರೆ ಮಂಜಣ್ಣ ಏನೂ ಮಾತಾಡ್ದೇ ಸುಮ್ಮನಿರ್ತಾರೆ. ಒಂದು ರೀತಿಯಲ್ಲಿ ಡೇ ಬೈ ಡೇ ಅವರ ಒಂದು ವ್ಯಕ್ತಿತ್ವ ಎಲ್ಲೋ ಕೆಳಗಡೆ ಬೀಳ್ತಾ ಇದೆ, ಯಾಕೆ ಹಾಕೊಂತಿದ್ದಾರೆ ಅರ್ಥ ಆಗ್ತಿಲ್ಲ. ಸೊ ಅದನ್ನು ಬದಲಾಯಿಸ್ಕೊಬೇಕು ಅನ್ನೋ ಒಂದು ರೀಸನ್ ಕೊಡ್ತಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಇದು ಸತ್ಯ ಅಂತ ನನಗನ್ಸುತ್ತೆ. ಯಾಕಂತಂದರೆ ಗೌತಮಿ ಅವರು ಏನೇ ಹೇಳಿದ್ರು ಕೂಡ ಸೊ ಮಂಜಣ್ಣ ಏನೂ ಮಾತಾಡೋದಿಲ್ಲ. ಸೊ ಅದು ಕೆಲವುದರಲ್ಲಿ ಸತ್ಯ ಇದೆ, ಮೀನ್ಸ್ ಗೌತಮಿ ಹೇಳೋದ್ರಲ್ಲೂ ಸತ್ಯ ಇದೆ. ಬಟ್ ಕೆಲವೊಂದು ಅನ್ನೆಸೆಸರಿಯಾಗಿ ಮಂಜಣ್ಣನ ಒಂದು ಅನಿಸಿಕೆಗಳು ಅವರ ಒಂದು ಏನೇ ಹೇಳಬೇಕು ಅಂದರೂ ಕೂಡ ಸೊ ಅದಕ್ಕೆ ಒಂದು ರೀತಿ ಅದಕ್ಕೆ ಒಂದು ರೀತಿಯಲ್ಲಿ ಸೊ ಗೌತಮಿ ಅವರು ಕಡಿವಾಣ ಹಾಕ್ತಾರೆ. ಆ್ಯಂಡ್ ಕಡಿವಾಣ ಹಾಕ್ತಾರೆ, ಜೊತೆಗೆ ಅದಕ್ಕೆ ಇಷ್ಟ ಇಲ್ಲ ಅಂತಂದರೆ ಎದ್ದೋಗ್ಬಿಡ್ತಾರೆ. ಸೊ ಎಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ಕೇಳಿಸ್ಕೊಬೇಕು ಅನ್ನೋದು ಕೂಡ ಸರಿಯಲ್ಲ ನನ್ನ ಪ್ರಕಾರ. ಕೆಲವೊಂದಕ್ಕೆ ವಿರೋಧ ಮಾಡಬೇಕಾಗತ್ತೆ. ಗೌತಮ್ ಹೇಳಿದ್ದು ಎಲ್ಲಾನು ಸರಿ ಅಂತ ಹೇಳಲಿಕ್ಕಾಗಲ್ಲ, ಕೆಲವೊಂದು ಸರಿ ಇದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಎಲ್ಲದಕ್ಕೂ ಅಂತಂದಾಗ ಏನಾಗುತ್ತೆ ಅಂದರೆ, ಓ ಇವರು ಒಂದು ರೀತಿಯಲ್ಲಿ ಗುಲಾಮ್ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಸೊ ಅದನ್ನು ಸರಿ ಮಾಡಿಕೊಂಡ್ರೆ ಬೆಟರ್ ಆಗುತ್ತೆ ಮಂಜಣ್ಣಂಗೆ. ಓಕೆ, ಇದೊಂದು ಗುಡ್ ಒಂದು ಸಜೆಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಲ್ಲಿ ಹನುಮಂತ ಸೊ ರಜತ್ಗೆ ಒಂದು ಸಜೆಷನ್ ಕೊಡ್ತಾರೆ ಅಥವಾ ಬದಲಾಯಿಸ್ಕೊಳ್ಳುವಂಥ ಒಂದು ಗುಣ ಹೇಳ್ತಾರೆ. ಅದೇನು ಅಂತಂದರೆ ಒಂದು ರೀತಿಯಲ್ಲಿ ಅದು ಹಾಡಿನ ಮೂಲಕನೇ ಹೇಳ್ತಾರೆ. ಅಂದರೆ ನಿನ್ನ ಸೊಕ್ಕನ್ನು ಒಂದು ರೀತಿಯಲ್ಲಿ ಸುಟ್ಟು ಬೂದಿಯ ಮಾಡು ಅನ್ನೋ ಒಂದು ಹಾಡಿನ ಮೂಲಕ ಹೇಳ್ತಾರೆ. ಖಂಡಿ ಆ ಅಂದರೆ ಇಂಡೈರೆಕ್ಟಾಗಿ ನಿನಗೆ ಸೊಕ್ಕೈತೆ, ಆ ಸೊಕ್ಕನ್ನು ಒಂದು ರೀತಿ ಸುಟ್ಟು ಬೂದಿ ಮಾಡು, ಸೊ ಮುಂದೆ ಒಳ್ಳೇದಾಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾರೆ. ಆಮೇಲೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ಅನ್ನೋವಂಥದ್ದು. ಸೊ ಇದು ಎರಡೂ ಕೂಡ ನನ್ನ ಪ್ರಕಾರ ಸರಿಯಾದಂಥದ್ದನ್ನೇ. ಯಾಕಂತಂದರೆ ಅವನಿಗಂತೂ ಸಿಕ್ಕಾಪಟ್ಟೆ ಸೊಕ್ಕಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂತಂದರೆ ಆ ಸೊಕ್ಕು ಬೇರೆಯವ್ರ ಮೇಲೆ ಕೆಲವ್ರ ಮೇಲೆ ಅದು ತೋರಿಸೇ ತೋರಿಸ್ತಾ ಇರ್ತಾನೆ ಅವಾಗವಾಗ. ಬೇರೆಯವ್ರು ಇವನ ಮೇಲೆ ಸೊಕ್ಕು ತೋರಿಸಿದಾಗ ಅದನ್ನು ತಗೊಳ್ಳಲ್ಲ, ಬಟ್ ಇವನು ಮಾತ್ರ ಬೇರೆಯವ್ರಿಗೆ ಸೊಕ್ಕು ತೋರಿಸೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಆಮೇಲೆ ಕೋಪದ ಕೈನಲ್ಲಿ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು ಅನ್ನೋದು ಆಲ್ರೆಡಿ ಗೊತ್ತಿದೆಯಲ್ಲ, ಒಂದು ಎರಡು ಮೂರು ಸರಿ ಕೊಟ್ಬಿಟ್ಟು ಆಲ್ರೆಡಿ ಅನುಭವಿಸಿದ್ದಾನೆ. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಅವನಿಗೆ ಒಳ್ಳೆಯದು. ಬಟ್ ಹನುಮಂತನ ಕೌಂಟ್ರು ತುಂಬ ಚೆನ್ನಾಗಿದೆ ಹಾಡಿನ ಮೂಲಕ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಚೈತ್ರ ಅವರು ಅಗೇನ್ ರಜತ್ಗೆ, ರಜತ್ ಚೈತ್ರಾಗೆ, ಚೈತ್ರ ರಜತ್ಗೆ. ಸೊ ಚೈತ್ರ ಅವ್ರು ಕೊಟ್ಟಂಥ ರೀಸ ರೀಸನ್ ಏನು ಅಂತಂದರೆ, ಸೊ ಆ ಒಂದು ಬದಲಾವಣೆ ಮಾಡ್ಕೊಳ್ಳುವಂಥ ಗುಣ ಯಾವುದು ಅಂತಂದರೆ ತಮಾಷೆಗೂ ವ್ಯಂಗ್ಯಕ್ಕೂ ಒಂದು ವ್ಯತ್ಯಾಸ ಇದೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಸೊ ಚೇಂಜಸ್ ಮಾಡಿಕೊಂಡ್ರೆ ಬೆಟರ್ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಕರೆಕ್ಟು. ಇವಾಗ ಒಂದು ಸರ್ಟನ್ ಇದ್ರ ತನಕನೂ ಸೊ ಅದು ತಮಾಷೆಯಾಗಿ ಇದ್ದರೆ ಓಕೆ, ಬಟ್ ಆದರೆ ಅದು ತಮಾಷೆ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ವ್ಯಂಗ್ಯ ಅನ್ನೋ ರೀತಿಯಲ್ಲಿ ಆಗುತ್ತೆ, ಅಂದರೆ ಒಂದು ರೀತಿಯ ಆಡ್ಕೊಳ್ಳೋ ರೀತಿಯಲ್ಲಿ ಆಗುತ್ತೆ. ಸೊ ಅದು ಸುಮಾರು ಟೈಮಲ್ಲಿ ಚೈತ್ರಾಗ ಅನಿಸಿದೆ ಕೂಡ. ಯಾಕಂದರೆ ರಜತ್ ಮಾತೆತ್ತಿದ್ರೆ ಚೈತ್ರಾಗೆ ಬಾಸ್ ಬಾಸ್ ಅನ್ನುವಂಥದ್ದು ಈ ರೀತಿಯಲ್ಲಿ ಕಿಚಾಯಿಸುವಂಥ ಕೆಲಸ ಮಾಡಿದ್ರಿಂದ ಸೊ ರಜತ್ ಸಾರಿ ಚೈತ್ರ ಅವರು ಈ ಒಂದು ಮಾತನ್ನು ರಜತ್ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಲಾಸ್ಟಲ್ಲಿ ಗೌತಮಿ ಅವರು, ಸೊ ಗೌತಮಿ ಅವರು ರಜತ್ಗಳಿರುವಂಥದ್ದು ಬೇರೆಯವರ ತಪ್ಪುಗಳನ್ನು ನೀವು ಹೇಳ್ತೀರಾ, ಆದರೆ ಬೇರೆಯವರು ನಿಮ್ಮ ತಪ್ಪುಗಳನ್ನು ಹೇಳಿದಾಗ ನೀವು ತಗೊಳ್ಳಲ್ಲ, ಅದನ್ನು ತಗೊಳ್ಳೋವಂಥ ಒಂದು ಬದಲಾವಣೆಯನ್ನು ನಿಮ್ಮಲ್ಲಿ ಕಂಡುಕೊಳ್ಳಿ ಅನ್ನೋ ರೀತಿಯಲ್ಲಿ ಸೊ ಗೌತಮಿ ಅವರು ರಜತ್ ಅವರಿಗೆ ಈ ಒಂದು ಸಜೆಷನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಇದು ಕೂಡ ಅಷ್ಟೇ, ನಾನು ಆವಾಗಲೇ ಹೇಳಿದೆ ನಿಮಗೆ. ಸೊ ಇವರು ಬೇರೆಯವರಿಗೆ ತ ಅವ್ರ ತಪ್ಪುಗಳನ್ನ ಹೇಳ್ತಾರೆ, ಬಟ್ ಇವರಿಗೆ ಬೇರೆ ಬೇರೆಯವ್ರ ತಪ್ಪು ಹೇಳಿದಾಗ ಸೊ ತೊಗೊಳಕ್ಕಾಗೋದಿಲ್ಲ. ಆಮೇಲೆ ಬೇರೆಯವ್ರಿಗೆ ಇವ್ರು ಪ್ರವೋಕ್ ಮಾಡ್ತಾರೆ, ಸೊ ಬೇರೆಯವ್ರು ಪ್ರವೋಕ್ ಮಾಡಿದಾಗ ಇವರು ತಗೊಳಕ್ಕಾಗೋದಿಲ್ಲ. ಸೊ ಬೇರೆಯವ್ರು ತಮಾಷೆ ಮಾಡಿದ್ದು ಅಷ್ಟೇ, ತಗೊಳಕ್ಕಾಗೋದಿಲ್ಲ ಇವನಿಗೆ. ಅದೇ ಹೇಳಿದ್ನಲ್ಲ ಸೊಕ್ಕು ಅನ್ನೋದಿದೆಯಲ್ಲ, ಸೊ ಅದೆಲ್ಲೋ ಅದು ಆ ಒಂದು ತೊಗೊಳ್ಳಿಕ್ಕೆ ಬಿಡೋದಿಲ್ಲ. ಸೊ ಅದನ್ನು ಆ ಒಂದು ಈಗೋ, ಆ ಒಂದು ಅಹಂ ಅನ್ನುವಂಥದ್ದು ಸೊ ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಸೊ ರಜತ್ ಅವರು ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಓಕೆ, ಸೊ ಇಷ್ಟಿತ್ತು ಸೊ ಈ ಒಂದು ಪ್ರೋಮೋದ ಸಾರಾಂಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಯಾವುದು ಹಾನೆಸ್ಟ್ ಅಂತ ಅನಿಸ್ತು? ನನಗೆ ಇವ್ರೇನು ಮೂರ್ನಾಲ್ಕು ಜನ ಹೇಳಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಎಲ್ಲನೂ ಒಂದು ರೀತಿಯಲ್ಲಿ ಸರಿಯಾದಂಥದ್ದನ್ನೇ ಇದೆ. ಯಾಕಂತಂದರೆ ಇವಾಗ ನೀವು ರಜತೆ ತೊಗೊಂಡ್ರು ಕೂಡ ನಿನ್ನೆ ಒಂದು ಎಕ್ಸಾಂಪಲ್ಲೇ ತೊಗೊಂಡ್ರೆ, ಸೊ ಚೈತ್ರ ಮೇಲೆ ಒಂದು ತಪ್ಪು ಹೇಳಿದ್ದಕ್ಕೆ ಸೊ ಅದನ್ನು ಎತ್ತು ಕೊಡಬೇಡ, ಹಾಕಿ ಕೊಡಬೇಡ, ಹೀಗೆ ಕೊಡಬೇಡ ಅಂತ ಅವಳ ವಿರುದ್ಧನೇ ಫುಲ್ ಜಗಳ ಎಲ್ಲ ಆಯಿತು ಅದು. ಸೊ ಅಷ್ಟೊಂದು ಜಗಳ ಆಡೋ ಅವಶ್ಯಕತೆ ಏನಿರಲಿಲ್ಲ. ತಪ್ಪು ಆಗಿದೆ, ಒಪ್ಕೊಳ್ಳೋದ್ರಲ್ಲಿ ಏನಿದೆ, ತಪ್ಪೇನಿದೆ? ಸೊ ಅಷ್ಟು ತಪ್ಪು ಒಪ್ಕೊಂಡಿದ್ರೆ ಮುಗ್ದೋಗಿರೋದು. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಗಿಲ ಗಲಾಟೆ, ಫೈಟ್ ಅನ್ನೋ ರೀತಿಯಲ್ಲಿ ಆಯಿತು ಅದು. ಓಕೆ, ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.